ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಮ್ಮ ಜನಪ್ರತಿನಿಧಿಗಳಿಗೆ ಅವ್ರ ಬಗ್ಗೆ ಒಂದು ವಿಶೇಷವಾದಂಥ ಅಭಿಪ್ರಾಯ, ವಿಶೇಷವಾದಂಥ ಭಾವನೆ ಇದ್ದ ಹಾಗೆ ಕಾಣಿಸ್ತಾ ಇದೆ. ನಾವೆಲ್ಲರೂ ಕೂಡ ಜನಪ್ರತಿನಿಧಿಗಳು ದೇವಲೋಕದಿಂದ ಇಳಿದು ಬಂದಂಥ ದೇವಮಾನವರು. ಜನಸಾಮಾನ್ಯರಿಗೂ ನಮಗೂ ಸಾಕಷ್ಟು ವ್ಯತ್ಯಾಸ ಇದೆ. ನಾವು ಸದಾಕಾಲ ಮೇಲೆ ಇರಬೇಕು, ಜನಸಾಮಾನ್ಯರು ಯಾವಾಗಲೂ ಕೆಳಗಡೆ ಇರಬೇಕು ಎನ್ನುವಂಥ ಅಭಿಪ್ರಾಯ ಇದ್ದ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ನಮ್ಮಲ್ಲಿ ಒಂದಷ್ಟು ಜನಪ್ರತಿನಿಧಿಗಳು ಅದೇ ರೀತಿಯಾದಂಥ ವರ್ತನೆಯನ್ನ ಸಾರ್ವಜನಿಕವಾಗಿ ತೋರಿಸಿಬಿಡ್ತಾರೆ. DK shivakumar ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ. DK shivakumar ಇದೀಗ ಕೇವಲ ಓರ್ವ ಶಾಸಕನೋ ಅಥವಾ ಕೇವಲ ಓರ್ವ ಜನಪ್ರತಿನಿಧಿ ಮಾತ್ರ ಅಲ್ಲ, DK shivakumar ರಾಜ್ಯದ ಉಪಮುಖ್ಯಮಂತ್ರಿ, ಹಾಗೆ ಕೆಪಿಸಿಸಿ ರಾಜ್ಯ ಘಟಕದ ಅಧ್ಯಕ್ಷರೂ ಕೂಡ ಹೌದು. ಹೀಗಿರುವಂತಹ DK shivakumar ಹೆಗಲಿಗೆ ಅವರ ಪಕ್ಷದ ಮುಖಂಡರೊಬ್ಬರೇ, ಪುರಸಭೆ ಸದಸ್ಯರೊಬ್ಬರು ಕೈ ಹಾಕಿದ್ರು ಎನ್ನುವ ಕಾರಣಕ್ಕಾಗಿ, ಅಂದ್ರೆ ಹೆಗಲ ಮೇಲೆ ಉದ್ದೇಶಪೂರ್ವಕವಾಗಿ ಅವರು ಕೈ ಹಾಕದ ಹಾಗೆ ಕಾಣಿಸ್ತಾ ಇಲ್ಲ, ಯಾವುದೋ ಒಂದು ಫ್ಲೋನಲ್ಲಿ ಹೆಗಲ ಮೇಲೆ ಕೈ ಇಟ್ಟು ಬಿಡ್ತಾರೆ. ಅಷ್ಟಕ್ಕೆ ಕುಪಿತಗೊಂಡಂತ DK shivakumar ನೀನ್ಯಾರು ನನ್ನ ಹೆಗಲ ಮೇಲೆ ಕೈ ಹಾಕೋದಿಕ್ಕೆ ಅಂತ ಕಪಾಳ ಮೋಕ್ಷ ಮಾಡಿಬಿಡ್ತಾರೆ. ಪಾಪ ಸಾರ್ವಜನಿಕರ ಎದುರುಗಡೆ ಅವಮಾನ ಆದಂತಹ ಪುರಸಭೆ ಸದಸ್ಯ ಅಲ್ಲಿಂದ ಸೀದಾ ಹಿಂದೆ ಹೊರಟೋಗಿಬಿಡ್ತಾರೆ. DK shivakumar ಅವರ ಈ ವರ್ತನೆಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕರಿಂದ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಇದ್ಯಾವ ಪರಿಯಾದಂಥ ವರ್ತನೆ, ಇದ್ಯಾವ ಅಹಂಕಾರ, ನಿಮ್ಮ ಬಗ್ಗೆ ನಿಮಗೆ ಯಾವ ರೀತಿಯಾದಂಥ ಮನೋಭಾವನೆ ಇದೆ ಎನ್ನುವ ರೀತಿಯಲ್ಲಿ ಸಾರ್ವಜನಿಕರು ಇದೀಗ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು DK shivakumar ಸಾರ್ವಜನಿಕವಾಗಿ ಈ ರೀತಿಯಾಗಿ ವರ್ತನೆ ತೋರಿಸ್ತಾ ಇರೋದು ಅಥವಾ ಕಪಾಳ ಮೋಕ್ಷ ಮಾಡ್ತಾ ಇರೋದು ಮೊದಲ ಬಾರಿಗೆ ಅಲ್ಲ, ಇದು ಮೂರನೇ ಬಾರಿ. ಹಾಗಾದ್ರೆ ಅಲ್ಲಿ ಏನಾಯ್ತು ಎನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ನಮ್ಮ ಜನಪ್ರತಿನಿಧಿಗಳ ಇಂತಹ ವರ್ತನೆ ಬಗ್ಗೆ, ಇಂತಹ ನಡೆಯ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಅಲ್ಲಿ ಕಪಾಳ ಮೋಕ್ಷ ಮಾಡಿದ್ದು ಬಹಳ ದೊಡ್ಡ ಮ್ಯಾಟರ್ ಅಂತಲ್ಲ, ಆದ್ರೆ ಅವರೊಳಗಿರುವಂತ ಆ ಮನಸ್ಥಿತಿ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತಾಡಬೇಕಾಗತ್ತೆ. ಆ ಮನಸ್ಥಿತಿಯನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಅಂದ್ರೆ ಕಪಾಳ ಮೋಕ್ಷ ಮಾಡ್ತೀರಿ ಹೆಗಲ ಮೇಲೆ ಕೈ ಹಾಕಿದ್ದ ಎನ್ನುವ ಕಾರಣಕ್ಕಾಗಿ ಅಂದ್ರೆ ಅದು ಎಂತಹ ಮನೋಭಾವನೆ ನಿಮ್ಮಲ್ಲಿ ಇದೆ, ಅಂದ್ರೆ ಮನುಷ್ಯರನ್ನ ಅತ್ಯಂತ ತುಚ್ಛವಾಗಿ ಕಾಣ್ತೀರಾ ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕು. ಇಲ್ಲಿ ಏನಾಯ್ತು ಅನ್ನೋದನ್ನು ಹೇಳ್ತೀನಿ ಕೇಳಿ. ಬಂಧುಗಳೇ, ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ್ ಅಸೂಟಿ ಪರವಾಗಿ ಪ್ರಚಾರ ಮಾಡೋದಕ್ಕೆ ಹಾವೇರಿ ಭಾಗದ ಸವಣೂರಿಗೆ DK shivakumar ಬರ್ತಾರೆ. ಸುತ್ತಮುತ್ತ ಸಾಕಷ್ಟು ಜನ ಕಾಂಗ್ರೆಸ್ನ ಕಾರ್ಯಕರ್ತರೆಲ್ಲರೂ ಕೂಡ ಇರ್ತಾರೆ. DK shivakumar ಕಾರಿಂದ ಕೆಳಗಡೆ ಇಳಿಯುವ ಸಂದರ್ಭದಲ್ಲಿ ಎಲ್ಲರೂ ಕೂಡ DK DK ಅಂತ ಜೋರಾಗಿ ಜೈಕಾರವನ್ನ ಹಾಕ್ತಿರ್ತಾರೆ. DK shivakumar ಕೆಳಗಡೆ ಇಳಿತಾ ಇದ್ದ ಹಾಗೆ ಅದೇ ಉತ್ಸಾಹದಲ್ಲಿ ಬಂದಂತ ಆ ಭಾಗದ ಪುರಸಭೆ ಸದಸ್ಯ ಅಲ್ಲಾವುದ್ದೀನ್ ಮನಿಯಾರ್ ಅಂತ ಅವರ ಹೆಸರು. ಆ ಮನುಷ್ಯ ಸೀದಾ ಬಂದು DK shivakumar ಅವರ ಹೆಗಲ ಮೇಲೆ ಕೈ ಹಾಕಿಬಿಡ್ತಾರೆ, ಖುಷಿ ಖುಷಿಯಾಗಿ ನಗ್ತಾ ನಗ್ತಾ. ಅಂದ್ರೆ ಉದ್ದೇಶಪೂರ್ವಕವಾಗಿ ಹೆಗಲ ಮೇಲೆ ಕೈ ಹಾಕಿದ್ರು ಅಥವಾ ಆಕಸ್ಮಿಕವಾಗಿ ಹೆಗಲ ಮೇಲೆ ಕೈ ಹೋಯ್ತೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ವ್ಯಕ್ತಿಯ ಕೈ DK shivakumar ಅವರ ಹೆಗಲ ಮೇಲೆ ಬರುತ್ತೆ. ಇಷ್ಟಕ್ಕೆ DK shivakumar ಅವರಿಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ, ತಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ನಾನು ಈ ರಾಜ್ಯದ DCM ಉಪಮುಖ್ಯಮಂತ್ರಿ, ನನ್ನ ಹೆಗಲ ಮೇಲೆ ಓರ್ವ ಪುರಸಭೆ ಸದಸ್ಯ ಕೈ ಹಾಕಿ ಬಿಡ್ತಾರಾ ಅಂತ ಹೇಳಿ DK shivakumar ಅವರಿಗೆ ಅದನ್ನು ಸಹಿಸಿಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ತಕ್ಷಣವೇ ಆತನಿಗೆ ಎರಡೆರಡು ಬಾರಿ ಕಪಾಳಕ್ಕೆ ಬಾರಿಸಿ ಬಿಡ್ತಾರೆ, ಅದು ಕೂಡ ಸಾರ್ವಜನಿಕವಾಗಿ. ಆ ವ್ಯಕ್ತಿಯ ಪರಿಸ್ಥಿತಿಯನ್ನು ಆ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆತ ಓರ್ವ ಕಾಂಗ್ರೆಸ್ನ ಪುರಸಭೆ ಸದಸ್ಯ, ಬೇರೆ ಪಕ್ಷದ ನಾಯಕ ಅಥವಾ ಬೇರೆ ಪಕ್ಷದ ಮುಖಂಡ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಂತಹ ವ್ಯಕ್ತಿ. ಅದು ಕೂಡ ಸುತ್ತಮುತ್ತ ಇದ್ದಂಥವರು ಆ ವ್ಯಕ್ತಿಯ ಆತ್ಮೀಯರಿದ್ರು ಅಥವಾ ಆ ವ್ಯಕ್ತಿಗೆ ಚೆನ್ನಾಗಿ ಪರಿಚಿತರಿದ್ರು, ಅಂಥವರೆಲ್ಲರೂ ಕೂಡ ಇದ್ರು. ಅವರೆಲ್ಲರ ಎದುರುಗಡೆ DK ಶಿವಕುಮಾರಿಂದ ಅವಮಾನಕ್ಕೊಳಗಾಗುವಂತ ಪರಿಸ್ಥಿತಿ ಆ ವ್ಯಕ್ತಿಗೆ ಎದುರಾಗಿ ಬಿಡ್ತು. ಅದಾದ ಬಳಿಕ ಆ ವ್ಯಕ್ತಿಯನ್ನ ಪೊಲೀಸರು ಸೀದಾ ಹಿಂದೆ ಎಳ್ಕೊಂಡು ಹೋಗಿಬಿಡ್ತಾರೆ. DK shivakumar ಏನೋ ಗೊಣಗ್ತಾ, ಏನೋ ಜೋರ್ ಜೋರಾಗಿ ಬೈತಾ ಅಲ್ಲಿಂದ ಮುಂದೆ ಪಾಸ್ ಆಗಿ ಬಿಡ್ತಾರೆ. ಇಷ್ಟೆಲ್ಲ ಆದ ಬಳಿಕ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವಿಪರೀತ ವೈರಲ್ ಆಗ್ತಾ ಇದೆ. ಜನ ಕೂಡ ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕರು DK shivakumar ಮುಂದೆ ಸಾಕಷ್ಟು ಪ್ರಶ್ನೆಗಳನ್ನ ಇಡ್ತಾ ಇದ್ದಾರೆ. ಇದು ಓರ್ವ ಜನನಾಯಕ ನಡೆದುಕೊಳ್ಳುವಂತಹ ರೀತಿಯ, ಓರ್ವ ಜನನಾಯಕ ಇರುವಂತಹ ಲಕ್ಷಣವ ಇದು? ನಮ್ಮ ನಾಯಕ ಎನ್ನುವಂಥ ಗೌರವಕ್ಕೋ ಅಭಿಮಾನಕ್ಕೋ ಪ್ರೀತಿಗೋ ಹೆಗಲ ಮೇಲೆ ಕೈ ಹಾಕಿರಬಹುದು. ಆ ಸಂದರ್ಭದಲ್ಲಿ ಕೈ ಹಾಕಬಾರದು, ಕೈ ಹಾಕಬಹುದು, ಇದ್ಯಾವುದು ಕೂಡ ಅವರ ಗಮನಕ್ಕೆ ಬಂದ ಹಾಗೆ ಕಾಣಿಸ್ತಾ ಇಲ್ಲ. ಕೇವಲ ಕೈ ಹಾಕಿದ್ರು ಎನ್ನುವ ಕಾರಣಕ್ಕಾಗಿ ಸಾರ್ವಜನಿಕರ ಎದುರುಗಡೆ ನಿಮ್ಮ ಪಕ್ಷದ ಮುಖಂಡನಿಗೆ ಅವಮಾನ ಮಾಡ್ತೀರಿ ಅಂದ್ರೆ ಇದು ಯಾವ ರೀತಿಯಾದಂಥ ಮನಸ್ಥಿತಿ ಅನ್ನೋದು. ಹಾಗೆ ಇಲ್ಲಿ ಎಲ್ಲರೂ ಕೂಡ ಮನುಷ್ಯರೇ. ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿಯಾದಂಥ ಅಧಿಕಾರ, ಒಂದೊಂದು ರೀತಿಯಾದಂಥ ಹುದ್ದೆ, ಒಂದೊಂದು ರೀತಿಯಾದಂಥ ಸಂಪತ್ತು ಅಥವಾ ಇನ್ನೊಂದು ರೀತಿ ಐಷಾರಾಮಿ ಬದುಕು ಇದೆಲ್ಲವೂ ಕೂಡ ಸಿಗುತ್ತೆ. ಆದರೆ ಅದೆಲ್ಲವನ್ನು ಕೂಡ ಬಿಟ್ಟು ನೋಡ್ತಾ ಹೋಗೋದಾದ್ರೆ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಮನುಷ್ಯರೇ. ಆಯಾ ಸಂದರ್ಭದಲ್ಲಿ ಒಂದೊಂದು ಅಧಿಕಾರ, ಒಂದೊಂದು ಅಂತಸ್ತು ಅಂಥದ್ದೆಲ್ಲವೂ ಕೂಡ ಸಿಕ್ಕಿರುತ್ತೆ. ನಾವು ಪ್ರತಿ ಸಂದರ್ಭದಲ್ಲೂ ಕೂಡ ಮನುಷ್ಯನ ರೀತಿಯಲ್ಲೇ ವರ್ತಿಸಬೇಕು ಹೊರತಾಗಿ ಸದಾಕಾಲ ನಾನು DCM ಅಂತೇಳಿ ಆ ಹಮ್ಮು ಬಿಮ್ಮು ಟಾಕುಟೀಕಿನಿಂದ ಓಡಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇವತ್ತು ಉಪಮುಖ್ಯಮಂತ್ರಿಗಳು ಇನ್ನು ಸ್ವಲ್ಪ ದಿನ ಆದಮೇಲೆ ಆ ಪಟ್ಟವನ್ನು ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಫೈನಲಿ ನಾವು ಯಾರು ಅಂತ ನಮ್ಮನ್ನು ನೋಡ್ಕೊಳ್ಳುವಾಗ ನಾವು ಮನುಷ್ಯರೇ, ಅದರ ಹೊರತಾಗಿ ಬೇರಿನ್ನೇನು ಕೂಡ ಇಲ್ಲ. ಮನುಷ್ಯ ಅಂದಮೇಲೆ ಪ್ರೀತಿ, ಸ್ನೇಹ ಇದೆಲ್ಲವೂ ಕೂಡ ಇರಬೇಕಾಗತ್ತೆ. ಯಾವುದೋ ಅಧಿಕಾರ, ಯಾವುದೋ ಹುದ್ದೆಯಲ್ಲಿ ಇದ್ದೀನಿ ಎನ್ನುವ ಕಾರಣಕ್ಕಾಗಿ ಆ ಅಹಂಕಾರ, ಆ ದುರಹಂಕಾರ, ಆ ಮನೋಭಾವನೆ ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಸರಿಯಲ್ಲ. ಸಾರ್ವಜನಿಕರು ಕೂಡ ಇದೀಗ DK shivakumar ಅವರಿಗೆ ಅದೇ ಮಾತನ್ನ ಹೇಳ್ತಿದ್ದಾರೆ. ನಮ್ಮಲ್ಲಿ ಸಾಕಷ್ಟು ಜನಪ್ರತಿನಿಧಿಗಳನ್ನ ಗಮನಿಸಿದ್ದೇವೆ. ಅತ್ಯುತ್ತಮವಾದಂಥ ಹುದ್ದೆಯಲ್ಲಿರ್ತಾರೆ, ಮುಖ್ಯಮಂತ್ರಿ ಸ್ಥಾನದಲ್ಲೋ ಪ್ರಧಾನಮಂತ್ರಿ ಸ್ಥಾನದಲ್ಲೋ ಇನ್ಯಾವುದಾದ್ರಲ್ಲೂ ಕೂಡ ಇರ್ತಾರೆ. ಅವರು ಕೂಡ ಸಾರ್ವಜನಿಕವಾಗಿ ಎಲ್ಲೋ ಹೋಗುವ ಸಂದರ್ಭದಲ್ಲಿ ಯಾರೋ ಜನಸಾಮಾನ್ಯರು ಅಥವಾ ಅವರ ಪಕ್ಷದ ಮುಖಂಡರೋ ಕಾರ್ಯಕರ್ತರೋ ಹೆಗಲ ಮೇಲೆ ಕೈ ಹಾಕಿಬಿಡ್ತಾರೆ, ಗೊತ್ತಾಗದೆ ಸೊಂಟಕ್ಕೆ ಕೈ ಹಾಕಿಬಿಡ್ತಾರೆ ಅಥವಾ ಅವ್ರನ್ನ ಅಪ್ಕೊಳ್ಳೋಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಬಹುತೇಕರೆಲ್ಲರೂ ಕೂಡ ಅವ್ರನ್ನ ಪ್ರೀತಿಯಿಂದನೇ ಕಾಣ್ತಾರೆ ಹೊರತಾಗಿ ಈ ರೀತಿಯಾಗಿ ಕಪಾಳ ಮೋಕ್ಷವನ್ನ ಮಾಡಿದ್ದು ತೀರಾ ತೀರಾ ಕಡಿಮೆ. ಆಗಿಲ್ಲ ಅಂತಲ್ಲ, ಮಾಡಿದ್ದಾರೆ, ಆದರೆ ತೀರಾ ತೀರಾ ಕಡಿಮೆ. DK ಶಿವಕುಮಾರ್ಗಿಂತಲೂ ಕೂಡ ಅದ್ಭುತವಾದಂಥ ಹುದ್ದೆಯಲ್ಲಿದ್ದವರು ಇಂತಹ ಪರಿಸ್ಥಿತಿ ಎದುರಾದಂಥ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ಕಂಡಿದ್ದಾರೆ. ಆದರೆ DK shivakumar ಅವರಿಗೆ ಮಾತ್ರ ಅಂತಹ ಮನಸ್ಥಿತಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಅವರ ಮನಸ್ಸಿನ ಭಾವನೆ ಅರ್ಥ ಆಗ್ತಿಲ್ಲ. ನಾನು ದೇವಲೋಕದಿಂದ ಇಳಿದು ಬಂದಂಥ ದೇವಮಾನವ, ಇಲ್ಲೆಲ್ಲರೂ ಕೂಡ ಸಾಮಾನ್ಯ ಮನುಷ್ಯರು, ಅವ್ರು ನಮ್ಮ ಹತ್ರ ಸುಳಿಯಲೂ ಬಾರದು, ಅಪ್ಪಿ ತಪ್ಪಿ ನಮ್ಮ ಹೆಗಲ ಮೇಲೆ ಕೈ ಹಾಕಲೂ ಬಾರದು ಎನ್ನುವಂಥ ಮನಸ್ಥಿತಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಇಂಥದ್ದನ್ನ ಸರಿಪಡಿಸಿಕೊಂಡಿಲ್ಲ ಅಂತಾದ್ರೆ ಅದೇ ಕಾರ್ಯಕರ್ತರು, ಅದೇ ಜನ ಒಂದಲ್ಲ ಒಂದು ದಿನ ತಮ್ಮದೇ ಆದಂಥ ರೀತಿಯಲ್ಲಿ ಪಾಠ ಕಲಿಸ್ತಾರೆ. ಇನ್ನು ಕಾರ್ಯಕರ್ತರು, ಪಕ್ಷದ ಮುಖಂಡರು ಕೂಡ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ನಾಯಕರಿಗೆ ಜೈಕಾರ ಹಾಕೊಂಡು ಹೀಗೆ ಓಡಾಡ್ತಾ ಇದ್ರೆ ನಿಮ್ಮ ನಾಯಕರು ನಿಮ್ಮನ್ನ ಕಾಣೋದು ಇದೇ ರೀತಿಯಲ್ಲಿ. ನೋಡೋಣ, ಇನ್ನ ಈ ಅಲ್ಲಾವುದ್ದೀನ್ ಮನಿಯಾರ್ ಎಲ್ಲರೆದುರುಗಡೆ ಅವಮಾನ ಆಗಿದೆ, ಯಾವ ರೀತಿಯಾದಂಥ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡೋಣ. ಏನು DK shivakumar ಅವರು ಈ ರೀತಿಯಾಗಿ ವರ್ತಿಸ್ತಾ ಇರೋದು ಪ್ರಥಮ ಬಾರಿಗಲ್ಲ. ಈ ಹಿಂದೆ ಹೆಚ್ಚು ಕಡಿಮೆ ಒಂದು 3 ವರ್ಷದ ಹಿಂದೆ ಅನ್ಸುತ್ತೆ, KM ದೊಡ್ಡಿ ಭಾಗದಲ್ಲಿ ಹೀಗೆ DK shivakumar ಹೋಗುವ ಸಂದರ್ಭದಲ್ಲಿ ಓರ್ವ ಕಾಂಗ್ರೆಸ್ ಪಕ್ಷದ ಸದಸ್ಯ ಬಂದು ಸೆಲ್ಫಿ ತೆಗೆದುಕೊಳ್ಳೋಕೆ ಪ್ರಯತ್ನ ಪಡ್ತಿರ್ತಾರೆ ಅಥವಾ ಒಂದು ವಿಡಿಯೋ ಏನೋ ಮಾಡ್ತಿರ್ತಾರೆ. ಆಗ ಆಕಸ್ಮಿಕವಾಗಿ ಹೆಗಲ ಮೇಲೆ ಕೈ ಹಾಕ್ಬಿಡ್ತಾರೆ. ಆ ವ್ಯಕ್ತಿಗೂ ಕೂಡ ಎಲ್ಲರ ಎದುರುಗಡೆ ಕಪಾಳ ಮೋಕ್ಷ ಮಾಡಿಬಿಟ್ಟಿದ್ರು. ಇನ್ನು ಅದಕ್ಕಿಂತ ಕೆಲ ವರ್ಷಗಳ ಹಿಂದೆ, ಆಗ DK shivakumar ಅವರು ಸಚಿವರಾಗಿದ್ರು ಅಂತ ಕಾಣುತ್ತೆ, ಬೆಳಗಾವಿಯಲ್ಲಿ ಮಾಧ್ಯಮದವರ ಜೊತೆಗೆ ಮಾತಾಡ್ತಾ ಇದ್ರು. ಆಗ ಓರ್ವ ಯುವಕ ಬಂದು ಸೆಲ್ಫಿ ತಗೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಇದರಿಂದ ಕುಪಿತಗೊಂಡಂತ DK shivakumar ಅವರು ಆತನ ಕಪಾಳಕ್ಕೂ ಕೂಡ ಬಾರಿಸೋದಿಕ್ಕೆ ಹೋಗ್ತಾರೆ. ಆದ್ರೆ ಆಕಸ್ಮಿಕವಾಗಿ ಆತನ ಕೈಗೆ ಪೆಟ್ಟಾಗತ್ತೆ, ಆತನ ಫೋನ್ ಅಲ್ಲಿಂದ ಕಳಚಿ ಬಿದ್ದುಬಿಡುತ್ತೆ. ಆಗ್ಲೂ ಕೂಡ ಜನ ತೀವ್ರವಾದಂಥ ಆಕ್ರೋಶವನ್ನ ಹೊರ ಹಾಕಿದ್ರು. ಒಟ್ಟಾರೆಯಾಗಿ ಬ್ಯಾಕ್ ಟು ಬ್ಯಾಕ್ ಇಂತಹ ನಡೆಯನ್ನ DK shivakumar ಅವರು ಅನುಸರಿಸ್ತಾ ಇದ್ದಾರೆ. ಇದಕ್ಕೆ ಅಹಂಕಾರ ಅನ್ನಬೇಕು, ದುರಹಂಕಾರ ಅನ್ಬೇಕು ಗೊತ್ತಿಲ್ಲ. ಬಂಧುಗಳು, ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.